ನಿವೃತ್ತ ಹಿರಿಯ ಐಎಎಸ್ ಅಧಿಕಾರಿ ಕೆ. ಶಿವರಾಂ ರವರು ಶಾಸಕರಾಗಿ ವಿಧಾನಸಭೆಗೆ ಹೋಗಿದ್ದರೆ ಮತ್ತಷ್ಟು ಜನಪರವಾದ ಕಾರ್ಯಕ್ರಮಗಳು ಅನುಷ್ಠಾನಕ್ಕೆ ಬರುತ್ತಿದ್ದವು ಎಂದು ಕಿಯೋನಿಕ್ಸ್ ಮಾಜಿ ಅಧ್ಯಕ್ಷ ಯಂಗಾರೆಡ್ಡಿ ತಿಳಿಸಿದರು. ತಾಲೂಕಿನ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆಯಲ್ಲಿ ಕೆ. ಶಿವರಾಮು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಿಸಿ ಮಾತನಾಡಿದ ಅವರು, ಅಧಿಕಾರಿಯಾಗಿ ಕೆ. ಶಿವರಾಂ ಐಎಎಸ್ ಅಧಿಕಾರಿಯಾಗಿ ಜನಸಾಮಾನ್ಯರ ಪರವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದರು. ಅವರಿಗೆ ಶಾಸಕನಾಗಿ ಮತ್ತಷ್ಟು ಜನಸೇವೆ ಮಾಡಬೇಕೆಂಬ ಆಸೆ ಇತ್ತು. ಆದರೆ ಆ ಅವಕಾಶ ಅವರಿಗೆ ಸಿಗಲೇ ಇಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಭೂ ನ್ಯಾಯಮಂಡಳಿಯ ಮಾಜಿ ಸದಸ್ಯ ಬಳ್ಳೂರು ಮುನಿವೀರಪ್ಪ ಮಾತನಾಡಿ, ಬಡವರಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯಬಾರದು ಎಂಬ ನಾಣ್ಣುಡಿಯಂತೆ ಕಡು ಬಡತನದಲ್ಲಿ ಹುಟ್ಟಿದ ಕೆ. ಶಿವರಾಮು ಅವರು ಐಎಎಸ್ ಅಧಿಕಾರಿಯಾಗಿ ಮಾದರಿಯಾಗಿದ್ದಾರೆ. ಅವರಂತೆ ಸರ್ಕಾರಿ ಶಾಲೆಯ ಮಕ್ಕಳು ಉನ್ನತ ಹುದ್ದೆಗಳನ್ನು ಪಡೆಯುವುದರತ್ತ ಗುರಿಯಿಟ್ಟುಕೊಳ್ಳಬೇಕೆಂದು ತಿಳಿಸಿದರು. ಹಾಪ್ಕಾಂ ಅಧ್ಯಕ್ಷ ಜೆ. ನಾರಾಯಣಪ್ಪ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದಿ ಕನ್ನಡದಲ್ಲಿ ಐಎಎಸ್ ಪರೀಕ್ಷೆ ಬರೆದು ಅಧಿಕಾರಿಯಾದ ಕೆ. ಶಿವರಾಮು ಇಂದಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ಅವರು ಅಧಿಕಾರಿಯಾದ ನಂತರ ಹಲವು ಜನಪರ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ ಎಂದು ತಿಳಿಸಿದರು. ವಕೀಲ ಪುರುಷೋತ್ತಮ್ ಮಾತನಾಡಿ, ಐಎಎಸ್ ಅಧಿಕಾರಿ ಕೆ. ಶಿವರಾಮ್ ಅವರು ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರಾಗಿ ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಸುಧಾರಣೆ ತಂದರು. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ ಸೇರಿದಂತೆ ಹಲವು ವಿದ್ಯಾರ್ಥಿ ಸ್ನೇಹಿ ಯೋಜನೆಗಳನ್ನು ಜಾರಿ ಮಾಡಿದರು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಪ್ಪ, ಬೆಟ್ಟದಾಸನಪುರ ನಾರಾಯಣಸ್ವಾಮಿ, ಇಂಡ್ಲವಾಡಿ ಬಸವರಾಜು, ನಗರಸಭೆ ಸದಸ್ಯರಾದ ಕೃಷ್ಣಪ್ಪ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ಕೆ. ಶಿವಣ್ಣ, ವಕೀಲರಾದ ಪುರುಷೋತ್ತಮ್, ಎಸ್ಟಿಡಿ ರಮೇಶ್, ವೇಣು ಸಿದ್ದರಾಜು, ಛಲವಾದಿ ಮಹಾಸಭಾದ ರಾಜ್ಯ ನಿರ್ದೇಶಕರಾದ ಮಹಾದೇವ್, ಕೆ. ಶಿವರಾಮ್ ಅಭಿಮಾನಿ ಸಂಘದ ಅಧ್ಯಕ್ಷ ಚಂದ್ರಶೇಖರ್, ಶಾಲೆಯ ಶಿಕ್ಷಕರು ಭಾಗವಹಿಸಿದ್ದರು.
ಶಾಲೆಯ ನನಗೂ ಮತ್ತು ನನ್ನ ಸ್ನೇಹಿತರಿಗೂ ಕಲಿಕಾ ಸಾಮಗ್ರಿಗಳನ್ನು ದೊರಕಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು ಸರ್.
ಅವರು ಉಪಸ್ಥಿತರಿದ್ದರು. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಹಿರಿಯ ಹೋರಾಟಗಾರರಾದ ಮುನಿವೀರಪ್ಪ ಸರ್, ಇವರಿಗೂ ಸಹ ಧನ್ಯವಾದಗಳು. ಹಾಗೆ ರಾಜ್ಯಾಧ್ಯಕ್ಷರಾದ ಇಂಡವಾಡಿ ಬಸವರಾಜ ಸರ್, ಇವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ STD Ramesh sir ಅವರು, ಇವರಿಗೂ ಸಹ ಧನ್ಯವಾದಗಳು ಸರ್. ಹಾಗೆ ವಕೀಲರಾದ ಪುರುಷೋತ್ತಮ್ ಸರ್, ತಮಗೂ ಸಹ ಧನ್ಯವಾದಗಳು. ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಭಕ್ತಾಸನಪುರ ನಾರಾಯಣ ಸ್ವಾಮಿ ಸರ್, ಇವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇವೆ. ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಸರ್, ತಮಗೂ ಸಹ ಧನ್ಯವಾದಗಳು ಸರ್. ಹಾಗೆ ಶಿಕ್ಷಣ ಸಂಯೋಜಕರಾದ ಶಿವಣ್ಣ ಸರ್, ತಮಗೂ ಸಹ ಧನ್ಯವಾದಗಳು ಸರ್. ಹಾಗೆ ಕೆ ಶಿವರಾಮ್ ಸರ್ ಅವರ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಚಂದ್ರು ಮತ್ತೆ ವೇಣು ಸರ್, ನಿಮಗೂ ಸಹ ಧನ್ಯವಾದಗಳು ಸರ್. ಹೆಗ್ಗೋಡಿ ನಗರಸಭೆ ಸದಸ್ಯರಾದ ಶ್ರೀ ಕೃಷ್ಣಪ್ಪ ಸರ್, ತಮಗೂ ಸಹ ಧನ್ಯವಾದಗಳು ಸರ್. ಹಾಗೆ ಹಾಪ್ಕಾಮ್ಸ್ ಅಧ್ಯಕ್ಷರಾದ ಜೆ ನಾರಾಯಣಪ್ಪ ಸರ್, ನಿಮಗೂ ಸಹ ಧನ್ಯವಾದಗಳು ಸರ್. ಕಾರ್ಯಕ್ರಮದ ರೂವಾರಿಯಾದ ಶ್ರೀಯುತ ಮಹಾದೇವ್ ಸರ್ ಅವರು ಹಾಗೂ ಎಲ್ಲ ಪತ್ರಕರ್ತರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೂ ಇಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ ಮಕ್ಕಳು, ನಿಮಗೂ ಸಹ ಎಲ್ಲರ ಪರವಾಗಿ ಧನ್ಯವಾದಗಳು ಸರ್. ಶಿಕ್ಷಕ ವೃಂದದವರಿಗೆ ಹಾಗೂ ಈ ಕಾರ್ಯಕ್ರಮವನ್ನು ನಿರೂಪಿಸಿದ ನಮ್ಮ ಶಾಲೆಯ ಶಿಕ್ಷಕರಾದ ರವಿ ಸರ್ ಅವರಿಗೂ ಹಾಗೂ ನಮ್ಮ ಶಾಲೆಯ ಶಿಕ್ಷಕರಾದ ಪುಷ್ಪ ಮೇಡಮ್, ಸವಿತಾ ಮೇಡಮ್ ಹಾಗೂ ಭೂಮಿಕಾ ಮೇಡಮ್, ರಮ್ಯಾ ಮೇಡಮ್, ನಿಮಗೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಇವತ್ತು ಮಕ್ಕಳಿಗೆ ಅಗತ್ಯವಾದಂತಹ ಕಲಿಕಾ ಸಾಮಗ್ರಿಗಳನ್ನ ನೀಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು ಸರ್. Thank you.
ಅವರೆಲ್ಲ ಸಂಗಡಿಗರು ಪುಸ್ತಕಗಳನ್ನ ಎಲ್ಲ ವಿತರಣೆ ಮಾಡಿದ್ದಾರೆ. ಅವರ ಜ್ಞಾಪನಾರ್ಥಕವಾಗಿ ಇಲ್ಲಿ ನಾನು ನೋಡಿದೆ, ಆ ಮಕ್ಕಳು ಪಾಪ ನಿಂತ್ಕೊಂಡಿದ್ರು, ನಾವು ಭಾಷಣ ಮಾಡ್ತಾನೆ ಇದ್ವಿ. ನನಗೆ ನೋವಾಯ್ತು. ಯಾಕೆಂದ್ರೆ ಶ್ರೀರಾಮ್ ಅವರು ಅಂತವಕ್ಕೆಲ್ಲ ಆಕ್ಷೇಪಣೆ ಮಾಡ್ತಾ ಇದ್ದಂತ ವ್ಯಕ್ತಿ. ಹಾಗಾಗಿ ಇದು ನಾನು ಇಂಜಿನಿಯರ್ ಕಳ್ಸ್ಕೊಡ್ತೀನಿ, ಎಷ್ಟಕ್ಕೆ ಎಷ್ಟು ಬರ್ತದೆ ಅಂತ ಹೇಳ್ಬಿಟ್ಟು ರ್ಯಾಪರ್, ಇವಾಗ ನಮ್ಮ ಓಲ್ಡ್ ಮಿಲ್ ಸ್ಕೂಲ್ ರ್ಯಾಪರ್ ಮಾಡಿದಾರಲ್ಲ, ಆ ತರ ಮಾಡಿಸ್ಕೊಡೋಣ. ದಯವಿಟ್ಟು ಮುಖ್ಯೋಪಾಧ್ಯಾಯರು ನಮ್ಮ BO ಒಂದು ಲೆಟರ್ ಮಾಡಿ, ಮತ್ತೆ ನಮ್ಮ ಜಿಲ್ಲಾ ಪಂಚಾಯತಿಗೆ ಒಂದು ಲೆಟರ್ ಮಾಡಿ, ಆಮೇಲೆ EO ಒಂದು ಲೆಟರ್ ಮಾಡಿ, ನನಗೂ ಒಂದು ಲೆಟರ್ ಮಾಡಿ. ನಾನು ಆಪ್ಕಾಮ್ಸ್ ಅಧ್ಯಕ್ಷನ ಪ್ರಭಾರವಾಗಿದ್ದೀನಿ, ಮಾಡ್ಕೊಡಿ ನನಗೆ ದಯವಿಟ್ಟು. ಇದನ್ನ ಆದಷ್ಟು ಬೇಗ ಅವರ ಒಂದು ಜನ್ಮ ದಿನಾಚರಣೆ ಮುಂದೆ ಇವತ್ತು ಮಾಡೋಣ. ಈ ಫ್ಲಾಗ್ದು ಅಷ್ಟೇ ಈ ಕಡೆಗೆ ಹಾಕ್ಬೇಕು, ಅಲ್ಲಿ ಇದೆ, ವಿಶಾಲವಾಗಿದೆ ಜಾಗ. ಹಾಗಾಗಿ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಈ ಸಮಯದಲ್ಲಿ ಮಕ್ಕಳೆಲ್ಲ ನಿಂತ್ಕೊಂಡಿದ್ದಕ್ಕೆ ನನ್ಗೆಲ್ಲೋ ಒಂದ್ ಕಡೆ ನೋವಾಯ್ತು ಅನ್ಸ್ತದೆ. ಹಾಗಾಗಿ ಯಾಕೆಂದ್ರೆ ಯಾರೋ ಪೇರೆಂಟ್ಸ್ ನಮ್ಮ ಮಕ್ಕಳು ನಿಲ್ಸ್ಬಿಟ್ಟು ಈ ತರ ಇದನ್ನೆಲ್ಲ ಅಬ್ಜೆಕ್ಷನ್ ಮಾಡೋಂಥವ್ರು ಇದ್ದಾರೆ ಸಮಾಜದಲ್ಲಿ. ಹಾಗಾಗಿ ಟೀಚರ್ಸ್ ಯಾಕೆಂದ್ರೆ ಪಾಠ ಹೇಳ್ಕೊಡ್ತೀರಾ, ಮಕ್ಕಳನ್ನ ಆ ಒಂದು ಹಂತಕ್ಕೆ ತಗೊಂಡು ಹೋಗ್ತೀರಾ ಸಮಾಜದಲ್ಲಿ. ಯಾಕೆಂದ್ರೆ 1ನೇ ತರಗತಿಯಿಂದ 4ನೇ ತರಗತಿವರೆಗೂ ಮಕ್ಕಳನ್ನ ಎತ್ಕೊಂಡು ಹೋಗೋದು ಪ್ರತಿಯೊಂದು ಟೀಚರ್ಸ್ಗೆ ಬಹಳ ಕಷ್ಟ ಇರ್ತದೆ. ಅವ್ರಿಗೆ ಮೈಂಡ್ ಮೆಚೂರ್ಡ್ ಇರಲ್ಲ. ಆ ಮಕ್ಕಳನ್ನ ಈ ಪ್ರಪಂಚ ತೋರಿಸಿ, ಈ ದೇಶ ತೋರಿಸಿ ನಾವು ವಿದ್ಯೆ ಕಲಿಸ್ತಿರಲ್ಲ, ಅದೇ ಬಹಳ ಇಂಪಾರ್ಟೆಂಟ್. ಹಾಗಾಗಿ ಯಾಕಂದ್ರೆ ನಾನು ತಡವಾಗಿ ಬಂದೆ, ಅದಕ್ಕೆ ಮೈಕ್ ಕೊಟ್ಟಿಲ್ಲ. ಹಾಗಾಗಿ ಎಲ್ಲ ಟೀಚರ್ಸ್ಗೂ ಧನ್ಯವಾದಗಳು ಹೇಳ್ತೀನಿ. ಇವತ್ತು ನನಗೆ ನನ್ನ ತಂದೆ ತಾಯಿ ದೇವರು ಮತ್ತೆ ನನ್ನ ಟೀಚರ್ಸ್ ಎಷ್ಟೋ ಜನ ಇದ್ದಾರೆ. ಅವ್ರು ಇವತ್ತು ನನ್ನ ಮಟ್ಟಕ್ಕೆ ಬೆಳಿಬೇಕು. ನಾನು ಗೌರ್ಮೆಂಟ್ ಎಂಪ್ಲಾಯ್ ಆದೆ, ಮತ್ತೆ ವಾಲಂಟ್ರಿ ಕೊಟ್ಟೆ, ಜಿಲ್ಲಾ ಪಂಚಾಯತ್, ಸ್ಥಾಯಿ ಸಮಿತಿ, ಅನೇಕ ಒಂದು ಅಧಿಕಾರನ ಅನುಭವಿಸಿದೆ. ಹಾಗಾಗಿ ನನ್ನ ಸಹಪಾಠಿಯಾದ ಮಂಜುನಾಥ್ ಅವರು ನನ್ನ ಕ್ಲಾಸ್ಮೇಟ್ ಇಲ್ಲೇ ಇದ್ದಾರೆ, ನಾವೆಲ್ಲ ಜೊತೆಯಲ್ಲಿ ಓದ್ದವರು. ಹಂಗಾಗಿ ಒಳ್ಳೇದಾಗ್ಲಿ. ಇದೊಂದು ಕೊಡಿ ಮೇಡಮ್ ಅವರೇ, ದಯವಿಟ್ಟು ಮಾಡಿಸ್ಕೊಡೋಣ. ಧನ್ಯವಾದ. ಏನು ಇವತ್ತಿನ ದಿನ IAS ಮಾಡಿದಂಥ ಶಿವರಾಮ್ ಅವರು ನಮ್ಮೊಂದಿಗೆ ಇಲ್ಲ, ಇವತ್ತು ನಮ್ಮನ್ನ ಅಗಲಿದ್ದಾರೆ. ಆದರೂ ಅವರ ಆತ್ಮ ಒಂದು ಶಕ್ತಿ, ಎಲ್ಲ ಜನರಲ್ಲಿ ಒಂದು ಸ್ಫೂರ್ತಿ, ಧೈರ್ಯ, ಶಕ್ತಿಯನ್ನ ಮೂಡಿಸ್ಲಿಕ್ಕೆ ಶಿವರಾಮು ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ನಾವು ಇವತ್ತು ಅವರ ಜನ್ಮದಿನ ಆಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅವರ ಜನ್ಮದಿನಾಚರಣೆ ಅಂಗವಾಗಿ ಎಲ್ಲ ಮಕ್ಕಳಿಗೆ ನಮ್ಮ ಮಾದೇವ ಮತ್ತು ಎಲ್ಲ ಸಂಗಡಿಗರು, ಎಲ್ಲ ಹಿರಿಯ ಮುಖಂಡರು ಸೇರಿ ಇವತ್ತು ಪುಸ್ತಕ ಮತ್ತು ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಅವರಿಗೆಲ್ಲ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂದರೆ IAS Shivaram ಅವರು ಮಾದರಿ. ಅವರು ಸ್ವಚ್ಛತೆ ಮತ್ತು ದಕ್ಷತೆ, ಒಂದು ಸ್ಥೈರ್ಯವನ್ನು ಕಾಪಾಡಿಕೊಂಡು ಆಡಳಿತ ಕೊಟ್ಟಂಥ ಒಬ್ಬ ಅಧಿಕಾರಿಯಾಗಿದ್ದರು. ಆಮೇಲೆ ಕರ್ನಾಟಕದಲ್ಲಿ ಛಲವಾದಿ ಸಂಘವನ್ನು ಸ್ಥಾಪನೆ ಮಾಡಿದಂಥ ಏಕೈಕ ನಾಯಕ. ಆ ಒಂದು ಎಲ್ಲ ಒಂದು ಶಕ್ತಿಯನ್ನು ಜನಾಂಗದಲ್ಲಿ ನಮ್ಮ ಜನಾಂಗ ಬೆಳಿಬೇಕು, ನಾವು ಮುಂದೆ ಸ್ಫೂರ್ತಿಯಾಗಿ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಶೈಕ್ಷಣಿಕವಾಗಿ, ನ್ಯಾಯಾಂಗ, ಕಾರ್ಯಾಂಗ ಇವುಗಳಲ್ಲಿ ಸಮಾಜದಲ್ಲಿ ನಮ್ಮದೇ ಆದಂಥ ಛಾಪನ್ನು ಮೂಡಿಸ್ಬೇಕು ಅನ್ನೋ ಒಂದು ಶಕ್ತಿಯನ್ನು, ಧೈರ್ಯವನ್ನು ಆ ಛಲವಾದಿ ಸಂಘದಲ್ಲಿ ತುಂಬಿದಂಥ ಏಕೈಕ ನಾಯಕರಾಗಿ, ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಇವತ್ತು ಶಿವರಾಮ್ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರು ಅನೇಕ ಸಾರಿ MLA ಆಗಬೇಕು ಅಂತ ಅಥವಾ MP ಆಗಬೇಕು ಅಂತ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥ ಒಬ್ಬ ಧೀಮಂತ ನಾಯಕ. ಖಂಡಿತ ನನಗೆ ಹೆಮ್ಮೆ ಆಗ್ತದೆ. ನಾವು ಯಾವುದೇ ವಿಚಾರ ಏನೇ ಹೇಳದೆ, ಯಾರೇ ಪರವಾಗಿ ಏನೇ ಹೇಳಿದ್ರು ಕೆಲಸ ಮಾಡಿಕೊಡ್ತಾ ಇದ್ರು. ಈ ತಾಲೂಕಿಂದ ಅನೇಕರು ಕೆಲಸ ಮಾಡಿಸ್ಕೊಂಡಿದ್ದಾರೆ, ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಬಡ ಕುಟುಂಬಗಳಿಗೆ, ನಿರ್ಗತಿಕ ಕುಟುಂಬಗಳಿಗೆ ಅವರು DC ಆದಾಗ, DYSP ಆಗಿದ್ದಾಗ ಒಂದು ಶಕ್ತಿಯನ್ನ ಮೂಡಿಸಿ, ಏ ನಾನಿದ್ದೀನಿ ನಿಮ್ಮೊಂದಿಗೆ ಅಂತ ಆ ಒಂದು ಎಲ್ಲ ವರ್ಗದ ಜನತೆಯಲ್ಲಿ ಶಕ್ತಿ ಕೊಟ್ಟಂತ ಬಡ ಕುಟುಂಬಗಳಿಗೆ ಧೀಮಂತ ನಾಯಕ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರ ಚಿರಸ್ಮರಣೆಯನ್ನು ನಾವಿವತ್ತು ಅವ್ರು ನಮ್ಮೊಂದಿಗೆ ಇಲ್ಲ ಅಂದ್ರೂ ಅವ್ರ ಜನ್ಮಾಚರಣೆಯನ್ನು ಆಚರಣೆ ಮಾಡ್ತಾ ಅವ್ರು ಇದ್ದಾರೆ ಅಂತ ತಿಳ್ಕೊಳ್ತಾ ನಾವತ್ತು ಇವತ್ತೆಲ್ಲ ಒಂದು ಏನು ಸಾಮಗ್ರಿಗಳನ್ನು ಮಾದೇವ ಮತ್ತೆಲ್ಲ ಅವರ ಸಂಗಡಿಗರು ಸೇರಿ ಇವತ್ತು ವಿತರಣೆ ಮಾಡಿದ್ದಾರೆ ಸರ್ಕಾರಿ ಶಾಲೆಯಲ್ಲಿ. ಖಂಡಿತ ಇದು ಬಹಳ ಒಳ್ಳೆಯ ಕೆಲಸ. ಅವರ ಸ್ಮರಣೆ ಯಾವಾಗೂ ಸ್ಫೂರ್ತಿ ನಮ್ಮಂಥವ್ರಿಗೆಲ್ಲ ಇರಲಿ ಅಂತ ಹೇಳ್ತಾ, ಅವರು ನಮ್ಮೊಂದಿಗೆ ಈ ಒಂದು ಕ್ಷೇತ್ರದಲ್ಲಿ ಇರಬೇಕಾದಂಥ ವ್ಯಕ್ತಿ ಕೆಲವೇ ದಿನಗಳಲ್ಲಿ, ಯಾಕೆಂದರೆ ಅವರ ಆರೋಗ್ಯದ ಸೀಮಿತವಾಗಿ ಅನಾರೋಗ್ಯದಿಂದ ಅವರು ದೈವಾಧೀನರಾದರು. ಖಂಡಿತ ಅವ್ರಿಗೆ ಈ ಒಂದು ಇನ್ನೂ ಅವರ ಒಂದು ಆಯಸ್ಸು ಇರಬೇಕಾಗಿತ್ತು. ಅವರು ಬರೀ MLA ಆಗಿ, MP ಆಗಿ, ಒಬ್ಬ ಮಿನಿಸ್ಟರ್ ಆಗಿ ಮಾಡದಿದ್ದಂಥ ಕೆಲಸಗಳನ್ನು ಈ ಸಮಾಜದಲ್ಲಿ ಮಾಡಿದ್ರು. ಹಂಗಾಗಿ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ನೆನಪುಗಳು ನಮ್ಮಲ್ಲಿ ಸ್ಫೂರ್ತಿ ತಂದುಕೊಟ್ಟು ಒಳ್ಳೆ ಕೆಲಸಗಳನ್ನು ಅವರ ಹೆಸರಲ್ಲಿ ಮಾಡೋಣ ಅಂತ ಈ ಒಂದು ದಿನದಂದು ಅವರ ಜನ್ಮದಿನಕ್ಕೆ ನಾನು ಶುಭಾಶಯಗಳನ್ನು ಕೋರ್ತಾ, ನಾವೆಲ್ಲರೂ ಇವತ್ತು ಅವರನ್ನು ಸ್ಮರಣೆ ಮಾಡ್ತಾ, ಮತ್ತೊಮ್ಮೆ ಅವ್ರಿಗೆ ಒಳ್ಳೆಯದಾಗಲಿ, ಅವರ ಆತ್ಮಶಕ್ತಿಗೆ ಒಂದು ಸ್ಥೈರ್ಯ ಕೊಡಲಿ ಅಂತ ಹೇಳ್ತಾ ಒಂದು ನನ್ನ ಮಾತನ್ನು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇ ಬಾರಿಗೆ ಶಿವರಾಮಣ್ಣವರ ಬರ್ಡೇಗೆ ನಾವೆಲ್ಲ ಆಗಮಿಸಿ ಏನು ಬಡ ಮಕ್ಕಳಿಗೆ ಸಾಮಗ್ರಿಗಳು ವಿತರಿಸಿದಂಥ ಸಂದರ್ಭದಲ್ಲಿ ಇವತ್ತು ನಾವು ಖುಷಿ ಪಡೋದೇನಪ್ಪ ಅಂತ ಹೇಳಿದ್ರೆ, ಒಬ್ಬ ಹಳ್ಳಿಯಲ್ಲಿ ಹುಟ್ಟಿದ ಮಗ ಡೆಲ್ಲಿಯಲ್ಲಿನೂ ಆಯಪ್ಪ ರಾಜ್ಯಭಾರ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಯಾಕೆಂದರೆ ಅವರು ಇವತ್ತು ನಮ್ಮಲ್ಲಿ ಇಲ್ಲ, ಆದರೆ ಅವರ ಸಾಧನೆಗಳು ಮತ್ತು ಅವ್ರು ಮಾಡಿದಂಥ ಕೆಲಸಗಳು, ಅವ್ರು ನಡ್ಕೊಂಡಂಥ ದಾರಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿ. ಯಾವುದೇ ಜಿಲ್ಲೆಗೆ ಹೋದರೂ ಸಹ ಶಿವರಾಮಣ್ಣ ಅಂತಂದರೆ ಒಳ್ಳೆಯವರವರು, ಅವ್ರು ಇದ್ದಾಗ ಇಲ್ಲಿ ನಮ್ಗೆ ಭಾಳ ಒಳ್ಳೆ ಕೆಲಸ ಮಾಡಿಕೊಟ್ರು ಅಂತ ಹೇಳಿ. ಆಮೇಲೆ ಅವರು ವಿಶೇಷವಾಗಿ ಜಾತೀಯತೆ ನೋಡಿಲ್ಲ ಅವರು. ಎಲ್ಲಿನೂ ಯಾವುದೇ ಜಾತಿನ ಅವರು ಕಡೆಗಣಿಸಿಲ್ಲ, ಯಾವುದೇ ಜಾತಿಗೂ ಮೈನಸ್ ಇಲ್ಲ, ಪ್ಲಸ್ ಇಲ್ಲ, ಎಲ್ಲರನ್ನೂ ಸಮಾನಾಂತರವಾಗಿ ನೋಡಿಕೊಂಡು ಎಲ್ಲ ರಂಗಗಳಲ್ಲಿಯೂ ಸಹ ಅವರು ಅವ್ರದ್ದೇ ಆದಂಥ ಒಂದು ಖ್ಯಾತಿಯನ್ನು ಪಡ್ಕೊಂಡು ಅವ್ರದ್ದೇ ಆದಂಥ ಒಂದು ದೂರದೃಷ್ಟಿಯಲ್ಲಿ ಇಟ್ಕೊಂಡು ಅವ್ರು ಮುನ್ನಡೆದ್ರು. ಅಕಾಲಿಕವಾಗಿ ಅವರಿಗೆ ಆಕಸ್ಮಿಕ ಆಯಿತು, ನಮಗೆಲ್ಲ ನೋವಿದೆ. ಒಬ್ಬ ನಿಷ್ಠಾವಂತ ಅಧಿಕಾರಿನ ಈ ಕರ್ನಾಟಕದಲ್ಲಿ ನಾವು ಕಳ್ಕೊಂಡ್ವಲ್ಲ ಅನ್ನೋ ನೋವು ನಮಗೆ ಇದೆ. ಅದು ಸಹ ಅವ್ರ ಬರ್ಡೇ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ಸಹ ಅವರ ನಾವು ಬದುಕಿರೋವರೆಗೂ ಅವ್ರ ಇತಿಹಾಸಗಳನ್ನು ಜನರಿಗೆ ತಿಳಿಸ್ಕೊಡ್ತಾ ಅವ್ರ ಬರ್ಡೇಗಳನ್ನು ನಾನು ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತಾ ನಾನು ಎರಡು ಮಾತು.
ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ, ಆನೇಕಲ್ ತಾಲೂಕು, ಆನೇಕಲ್. ಇಲ್ಲಿ ನಮ್ಮ ಐಎಎಸ್ ಕೆ ಶಿವರಾಮರವರ ಹುಟ್ಟಿದ ಹಬ್ಬವನ್ನು ತುಂಬ ಅರ್ಥಗರ್ಭಿತ ರೀತಿಯಲ್ಲಿ ಶಿಕ್ಷಣ ಮತ್ತು ಪವರ್ ಆಫ್ the pen ಅನ್ನೋ ಒಂದು ತತ್ವ ಅವ್ರದ್ದೇನಿತ್ತು, ಮತ್ತು ಪೆನ್ನಲ್ಲೇ ಪ್ರತಿಯೊಬ್ಬರಿಗೂ ಒಂದು ಉತ್ತಮ ಭವಿಷ್ಯ ರೂಪಿಸ್ಕೊಬೋದು ಓದು ಮುಖಾಂತರ ಅಂತ ಅವರು ಕನಸೇನಿತ್ತು, ಅವ್ರ ಸಂಕಲ್ಪ ಏನಿತ್ತು, ಆ ಒಂದು ಹುಟ್ಟುಹಬ್ಬನ ಈ ದಿನ ನಮ್ಮ ಕೆ ಶಿವರಾಮ್ ಅಭಿಮಾನಿಗಳ ಸಂಘದ ಚಂದ್ರು ಮತ್ತು ಮಹಾದೇವರ ಮತ್ತು ನಮ್ಮ ಮುರಳಿ ಮತ್ತು ನಮ್ಮ STD Ramesh ಮತ್ತು ವಕೀಲರು ಪುರುಷೋತ್ತಮರವರ ನೇತೃತ್ವದಲ್ಲಿ ತುಂಬ ಅರ್ಥಗರ್ಭಿತವಾದ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿರೋದ್ರಲ್ಲಿ ನಾನು ಭಾಗಿರುವುದಕ್ಕೆ ನನ್ನ ಒಂದು ಶ್ರೇಷ್ಠತೆ ಅಂತ ನಾನು ಹೇಳುತ್ತಾ, ಕೆ ಶಿವರಾಮರು ನಿಜವಾಗಲೂ ಭಾರತೀಯ ಸೇವಾ ಆಯೋಗ ಕನ್ನಡದಲ್ಲಿ ಪ್ರಪ್ರಥಮವಾಗಿ ನಮ್ಮ ಭಾರತ ದೇಶದಲ್ಲೇ ಅವರು ಬರೆದಿರುವ ಏಕೈಕ ವ್ಯಕ್ತಿ ನಮ್ಮ ಕೆ ಶಿವರಾಮರು. ಅವ್ರಿಗೊಂದು ಹಠ ಮತ್ತು ಒಂದು ಛಲ ಇತ್ತು, ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯುವುದು ತಪ್ಪು ಅಂತ. ಪ್ರತಿಯೊಂದು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಆ ಒಂದು ತತ್ವನ ರೂಢಿಸ್ಕೊಳ್ಳೋದು ಭಾರಿ ಉತ್ತಮ ಅಂತ ಹೇಳುತ್ತಾ, ಈ ಒಂದು ಹುಟ್ಟುಹಬ್ಬ ಪ್ರತಿಯೊಂದು ವರ್ಷನೂ ಜಾರಿಯಾಗಲಿ, ಮತ್ತೆ ಅವರ ಒಂದು ಮಾಡಿರೋ ಒಂದು ಸಾಧನೆಗಳು ಪಠ್ಯಪುಸ್ತಕದಲ್ಲಿ ಬರಲಿ ಅಂತ ನಾನು ಆಗ್ರಹಿಸುತ್ತಾ ಈ ಒಂದು ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ರಮೇಶ್ ಅಣ್ಣವ್ರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿ.
ಏನು ಇವತ್ತು ಕೆ ಶಿವರಾಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ತಾಲೂಕಿನ ಏನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಾಡಿದ್ದೀವಿ. ಯಾಕೆ ಅಂತಂದರೆ ಅವರು ಸರ್ಕಾರಿ ಶಾಲೆಯಲ್ಲಿ ಒಳ್ಳೆಯ ಉತ್ತಮವಾಗಿ ಕೆಲಸ ಅವರು ಓದಿದಂಥ ಸರ್ಕಾರಿ ಶಾಲೆಯಲ್ಲಿ IAS officer ಆದವರು. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲೇ ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಉದ್ದೇಶ. ನಮ್ಮ ತಾಲೂಕು ಜನ ಏನು ಅಭಿಮಾನ ಬಳಗದ ಅಧ್ಯಕ್ಷರಾದ ಚಂದ್ರು ಅವರು ಹಾಗೂ ನಮ್ಮ ಛಲವಾದಿ ನಿರ್ದೇಶಕರಾದ ಮಹಾದೇವ್ ಅವರ ನೇತೃತ್ವದಲ್ಲಿ ಇವತ್ತು ಒಂದಿನ ಮುಂಚಿತವಾಗಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ನಾಳೆ ಸಂಡೇ ಇರುವುದಾಗಿ ಮಕ್ಕಳಿಗೆ ಒಂದು ದಿವಸ ಮುಂಚಿತವಾಗಿ ಸ್ವೀಟ್ ಹಂಚಿ ಅವರ ಸಾಧನೆಗಳನ್ನು ತಿಳಿಸುತ್ತಾ, ಅವರಿಲ್ಲದೆ ಇದ್ರೂ ಮಕ್ಕಳಿಗೆ ಪ್ರೇರೇಪಿತವಾಗಲಿರಲಿ. ಯಾಕೆಂದರೆ ಈ ಹುಟ್ಟುಹಬ್ಬ ಮಾಡೈತೇನೆ ಅಂತ ಈ ಮಕ್ಕಳಲ್ಲಿ ನಾವು ಶಿವರಾಮ್ ಸಾಹೇಬ್ರನ್ನ ಮುಂದಿನ ದಿನಗಳಲ್ಲಿ DC ಆಗಿ ಕಾಣೋಣ, IAS officer ಕಾಣೋಣ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಓದಿದವರು ಇದೇ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಲ್ಲಿ ನಾವು ಅವ್ರನ್ನ ಮತ್ತೆ ಕಾಣೋಣ ಅಂತ ಹೇಳ್ತಾ ಅವರು ಚಿರಾಯಾಗಿರ್ತಾರೆ ನಮ್ಮಲ್ಲಿ. ಹಾಗಾಗಿ ಅಂತ ಹೇಳ್ತಾ ಅವ್ರಿಗೆ ಮತ್ತೆ ಹುಟ್ಟುಹಬ್ಬದ ಶಿವರಾಮ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕೆ ಶಿವರಾಮ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಅವರು ಲೈಕ್ ತುಂಬ ಕೆಲಸ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಯಾಗಿ ಎಷ್ಟೋ ಜನಕ್ಕೆ ಮಾರ್ಗದರ್ಶಕರಾಗಿದ್ದಾರೆ. ಅವರು ದಾವಣಗೆರೆಯಲ್ಲಿ DC ಆಗಿದ್ದಾಗ ಲೈಕ್ 12,000 ಮನೆ ಕಟ್ಟಿರೋ ಆಗಿರ್ಬೋದು, ಮೈಸೂರಲ್ಲಿ ಕಮಿಷನರ್ ಆಗಿದ್ದಾಗ ಎಷ್ಟು 5,000 ಮನೆ ಕಟ್ಟಿರೋ ಆಗಿರ್ಬೋದು, ಮತ್ತು ಯಾದಗಿರಿಯಲ್ಲಿ ಮತ್ತು ಕೊಪ್ಪಳದಲ್ಲಿ ಹೊಸ ಅವಾಗ ತಾನೇ ಡಿಸ್ಟಿಕ್ ಹೊಸ್ದಾಗಿ ಶುರು ಆದಾಗ ಅಲ್ಲಿ ಮಾಡಿದಂಥ ರೆವಲ್ಯೂಷನ್ ಆಗಿರ್ಬೋದು, ಅದು ಎಷ್ಟೋ ಜನಕ್ಕೆ ಸ್ಫೂರ್ತಿ. ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು, ನಾನು ಬಡವನಾಗಿ ಹುಟ್ಟಿದ್ದೇನೆ, ಬಡವ್ರ ಕಣ್ಣೀರು ಒರೆಸ್ತೀನಿ ಅಂತ. ಅವ್ರು ಇರೋ ಗಂಟ ಕೊನೆವರೆಗೂ ಆ ಕೆಲಸ ಮಾಡೋಗಿದ್ದಾರೆ. ಅವ್ರು ನಮ್ಮೊಂದಿಗೆ ಇಲ್ಲ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನಂಥ ಎಷ್ಟೋ ಯುವಕರನ್ನ ಮುಂದೆ ನಿಲ್ಲಿಸಿ ಅವ್ರ ಹಿಂದೆಯಿಂದ ಶಕ್ತಿಯಾಗಿ ನಿಂತಿದ್ರು. ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಆ ಹೆಸರೊಂದು ಸಾಕು, ಅದು ಹೆಸರಲ್ಲ, ಅದೊಂದು ಬ್ರ್ಯಾಂಡು. ಆ ಹೆಸರು ಯಾವಾಗಲೂ ನಮ್ಮ ಜೊತೆ ಇರುತ್ತೆ, ನಮ್ಮನ್ನ ಕಾಪಾಡುತ್ತೆ ಅಂತ ನಾವು.
Okay okay sir, roll.
So ಇಡೀ ಇಂಡಿಯಾದಲ್ಲಿ ಮೊದಲು ನರ್ಸಿಂಗಿಗೆ SC STಗೆ ಅವಕಾಶ ಮಾಡಿಕೊಟ್ಟಿದ್ದು ಕೆ ಶಿವರಾಮ್ ಸರ್. ಗಗನಸಖಿ ಯೋಜನೆನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ಕೆ ಶಿವರಾಮ್ ಸರ್. ಮತ್ತು KAS IASಗೆ ಕೋಚಿಂಗ್ ಸೆಂಟ್ರಿಗೆ ಫ್ರೀಯಾಗಿ ಕೋಚಿಂಗ್ ಸೆಂಟ್ರ್ ಕೊಡಬೇಕಂತೇಳಿ ಆದೇಶ ಮಾಡಿದ್ದು ಕೆ ಶಿವರಾಮ್ ಸರ್ ಅವರು. ಮತ್ತು ಈ ಯೂನಿವರ್ಸಿಟಿಗಳಲ್ಲಿ ಹಾಸ್ಟೆಲ್ಗೆ ಸಪ್ರೇಟ್ ಹೆಣ್ಮಕ್ಳದ್ದು, ಈಗ ಪ್ರೈವೇಟ್ ಕಾಲೇಜುಗಳಲ್ಲಿ ರೆಸಿಡೆನ್ಷಿಯಲ್ ಹಾಸ್ಟೆಲ್ಗಳಲ್ಲಿ ರೂಮ್ಸ್ ಸಪ್ರೇಟಾಗಿ ಇಬ್ಬಿಬ್ಬರಿಗೆ ಸ್ಟಡೀಸ್ಗೆ ಮಾಡ್ತಿದ್ರು. ಆ ಥರದ್ದು ಹಾಸ್ಟ್ಲಲ್ಲೇ ಮಾಡಬೇಕಂತೇಳಿ ಹಾಸ್ಟ್ಲಲ್ಲಿ ಸಪ್ರೇಟಾಗಿ SC ST ಹಾಸ್ಟ್ಲಿಗೆ ಇಬ್ಬರು ಮಕ್ಕಳು ಒಂದು ರೂಮಲ್ಲೇ ಸ್ಟಡೀಸ್ ಮಾಡಬೇಕಂತ ಒಂದು ಕಾನ್ಸೆಪ್ಟ್ ತಂದಿದ್ದೆ ಕೆ ಶಿವರಾಮ್ ಸರ್ ಅವರು. ಮತ್ತು ಭಾಳ ಮುಖ್ಯವಾಗಿ ಈಗ ಫಾರಿನ್ನಲ್ಲಿ ಓದೋಕ್ಕೆ SC ST ಅವರು ಅಥವಾ ಹಿಂದುಳಿದ ವರ್ಗದವರು ಫಾರಿನ್ಗೆ ಹೋಗಿ ಓದಬೇಕನ್ನೋದಕ್ಕೆ ಅಲ್ಲಿಗೆ ಫ್ರೀಯಾಗಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ರಿಸರ್ವ್ ಮಾಡಿದ್ದು ಕೆ ಶಿವರಾಮ್ ಸರ್ ಅವರು. ಮತ್ತು DC ಆಗಿದ್ದಾಗ ಉತ್ತರ ಕರ್ನಾಟಕದಲ್ಲಿ ಈಗೇನು ಪ್ರೈವೇಟ್ ಲೇಔಟ್ಗಳು ಮಾಡಬೇಕಂತ ಇದ್ದರು, ಆ ಥರದ್ದನ್ನು ಈ ಆಶ್ರಯ ಮನೆ ಯೋಜನೆಗಳನ್ನು ಪ್ರೈವೇಟ್ ಲೇಔಟ್ ಮಾಡಿ ಹಂಚಿಕೆ ಮಾಡಿದಂಥವ್ರು ಕೆ ಶಿವರಾಮ್ ಸರ್ ಅವರು. ಮತ್ತು ಈ ಥರದ್ದು ಒಂದು ಪಟ್ಟಿ ಮಾಡ್ತಾ ಹೋದರೆ ಅಡ್ಮಿನಿಸ್ಟ್ರೇಟಿವಲ್ಲಿ ತುಂಬ ಕೆಲಸ ಮಾಡಿದಂಥವ್ರು. ನೀವು ನಂಬೋದಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ SC ST ಜನಕ್ಕೆ ಕಟ್ಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ದುಡ್ಡು ರಿಸರ್ವ್ ಮಾಡಿದಂಥವ್ರು ಕೆ ಶಿವರಾಮ್ ಸರ್ ಅವರು. ನಾನು ಕೂಡ ಸುಮಾರು 11 ವರ್ಷ ಹಾಸ್ಟ್ಲಲ್ಲಿ ಇದ್ದವನು. ಅವರ ಯೋಜನೆಗಳು ಪ್ರತಿ ವರ್ಷ ನಾವು 5 ವರ್ಷ 6 ವರ್ಷ ಆದರೂ ಕೂಡ ಬೆಡ್ ಚೇಂಜ್ ಮಾಡ್ತಾ ಇರಲಿಲ್ಲ. ಕೆ ಶಿವರಾಮ್ ಸರ್ ಬಂದಾಗ ಪ್ರತಿ ವರ್ಷ ಕೂಡ ಬೆಡ್ ಚೇಂಜ್ ಮಾಡ್ತಾಯಿದ್ರು. ಅದು ತುಕ್ಕಿಡ್ಕೊಂಡು ಹೋಗ್ತಿತ್ತು. ಸೊ ಆ ಥರದ್ರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅವರು ಅಧಿಕಾರಿಯಾಗಿದ್ದಾಗ ತುಂಬ ಅನುಕೂಲ ಮಾಡಿದಂಥವ್ರು, ಓದೋದಕ್ಕೆ ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿದಂಥವ್ರು. ಅವರ ಅಧಿಕಾರದ ಇಳಿದ ಮೇಲೂ ಕೂಡ IAS coaching centre ಮಾಡಿದ, ಒಂದಷ್ಟು ಜನ ಮಕ್ಕಳಿಗೆ ಫ್ರೀಯಾಗಿ ಗೈಡ್ ಮಾಡಿದಂಥವ್ರು. ಅವರಿಗೆ ನಮ್ಮೆಲ್ಲರ ಹೆಮ್ಮೆ, ನಮ್ಮ ಕಮ್ಯುನಿಟಿ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಗೆ ಭಾಳ ಹೆಮ್ಮೆ. ಅವರ ಹುಟ್ಟಿದಬ್ಬ ನೆನಪಲ್ಲಿ ಈ ಥರದ್ದೊಂದು ಕಾರ್ಯಕ್ರಮ ಮಾಡೋದು, ಚಂದ್ರುಗೆ ಮತ್ತು ಮಹಾದೇವು, ಅವರ ಗೆಳೆಯರು ರಮೇಶಣ್ಣ, ಇವರೆಲ್ರಿಗೂ ಕೂಡ ನಾನು ತುಂಬ ಆಭಾರಿಯಾಗಿರ್ತೇನೆ. ಅವರೆಲ್ರಿಗೂ ಕೂಡ ಧನ್ಯವಾದಗಳು.
Okay, thank you ಅಣ್ಣ.
Thank you.
ಮೊದಲನೇದಾಗಿ ನಮ್ಮ ಕೆ ಶಿವರಾಮ್ ಸಾಹೇಬ್ರ ಹುಟ್ಟುಹಬ್ಬನ ಈ ಆನೇಕಲ್ ತಾಲೂಕಿನಲ್ಲಿ ಆಚರಿಸ್ತಾ ಇರೋದು ನಮಗೆಲ್ಲರಿಗೂ ಒಳ್ಳೆಯ ಒಂದು ಅಭಿಪ್ರಾಯ. ಯಾಕಂದರೆ ಪಾಪ ಆ ಶಿವರಾಮ್ ಸಾಹೇಬರು ಇವತ್ತಿದ್ದಿದ್ರೆ ಅವರು ಖುಷಿ ಪಡ್ತಾಯಿದ್ರು, ಈ ಥರ ಎಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ರು ಅಂತ. ಆದರೆ ದೈವಾನದಿಂದ ಅವರು ಈಗ ನಮಗೆ ಇಲ್ಲ. ಆದರೂ ಕೂಡ ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು, ಇನ್ನೂ ಅನೇಕ ಜಾಗಗಳಲ್ಲಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅವರು ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ಅವರು ಮಾಡಿದ ಕಾರ್ಯಗಳು, DC ಆಗಿದ್ದಾಗ, ಸಮಾಜ ಕಲ್ಯಾಣಾಧಿಕಾರಿಗಳಾಗಿದ್ದಾಗ ಹಲವಾರು ಯೋಜನೆಗಳನ್ನು ರೂಪಿಸಿದರು. ಆ ಯೋಜನೆಗಳಲ್ಲಿ ಒಂದೊಂದು ಕೂಡ ಈಗ ನಮಗೆ ಮೆಲ್ಕಾಗ್ತಾ ಬರ್ತಾಯಿದೆ. ಈ ಮಕ್ಕಳಿಗೆ ಈ ಊಟ ಬರ್ತಾ ಇದೆಯಲ್ಲ, ಅದು ಕೂಡ ಇಸ್ಕಾನ್ನಿಂದ ಅವರು ಸಾಕಷ್ಟು ದಿನ ಹೋರಾಟಗಳು ಮಾಡಿ ಇದನ್ನು ಈ ಕಾರ್ಯಕ್ರಮ ಈಗಲೂ ಕೂಡ ಮಕ್ಕಳು ತಿಂತಾ ಇರೋದು ಅವರ ಒಂದು ಭಾಗ್ಯ ಅನ್ಕೋತೀನಿ. ಮತ್ತು ಸಮಾಜ ಕಲ್ಯಾಣದಿಂದ ಅನೇಕ ಕಾರ್ಯಕ್ರಮಗಳು ರೂಪಿಸಿರೋದು, ಆ ಭಗವಂತ ಅವ್ರಿಗೆ ಒಳ್ಳೆ ಇದು ಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೆಯ ಒಂದು ಶಾಂತಿ ಸಿಗಲಿ, ಅವರು ಎಲ್ಲಿದ್ದರೂ ಕೂಡ ಮತ್ತೆ ಹುಟ್ಟು ಬರಲಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್.